ವೀಕ್ಷಕರಿಗೆ ನಮಸ್ಕಾರ. ಅಕ್ಷಯ ತೃತೀಯದ ಶುಭಾಶಯಗಳು. ಹಾಗೆ ಅದರ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ವರ್ಷದ ಅಕ್ಷಯ ತೃತೀಯವನ್ನು ಹತ್ತನೇ ತಾರೀಕಿನಂದು ಭಾರತೀಯರು ಎಲ್ಲರೂ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬ ಒಂದು ಹಬ್ಬದ ಹಾಗೆಯೇ ಪ್ರತಿಯೊಬ್ಬರು ಲಕ್ಷ್ಮೀ, ಕುಬೇರ ಮತ್ತು ಚಿತ್ರರೇಖಾ ಸಮೇತ ಆಚರಿಸುತ್ತಾರೆ. ಈ ಹಬ್ಬ ಮಾಡುವುದರಿಂದ ತುಂಬ ಒಳ್ಳೆಯ ಶುಭ ಫಲಗಳನ್ನು ಹೊಂದುತ್ತಾರೆ ಎಂದು ಮಾಹಿತಿ ಇದೆ. ಹಾಗೆಯೇ ಇದರ ವಿಶೇಷ ಎಂದರೆ ಬಂಗಾರ ಕೊಂಡುಕೊಳ್ಳುವುದು. ಇದು ಶ್ರೀಮಂತರಿಗೆ ಸರಿ ಹೊಂದಬಹುದು, ಆದರೆ ಮಧ್ಯಮ ಕುಟುಂಬದವರಿಗೆ ನಾವು ಸಾಲ ಮಾಡಿ ಬಂಗಾರ ಕೊಂಡುಕೊಳ್ಳುವುದರಿಂದ ನಮ್ಮ ಪಾಪವನ್ನು ನಾವೇ ಕೊಂಡುಕೊಳ್ಳುವಂತೆ ಆಗುತ್ತದೆ. ಹಾಗೆಯೇ ಬಂಗಾರ ಕೊಂಡುಕೊಂಡಷ್ಟೇ ನಮಗೆ ಅಕ್ಷಯ ತೃತೀಯದಿಂದ ಫಲ ಸಿಗಬೇಕೆಂದರೆ ನಾವು ಯಾರಿಗಾದರೂ ದಾನ ಮಾಡಬೇಕು ಅಂತಹ ನಮ್ಮ ಮನಸ್ಸಿನಲ್ಲಿದ್ದರೆ ತಣ್ಣಗಿನ ನೀರಿಗೆ ಎರಡು ಏಲಕ್ಕಿ ಪುಡಿಯನ್ನು ಹಾಕಿ ನೀರನ್ನು ಕೊಟ್ಟು ಅವರು ಸಂತೃಪ್ತಿ ಹೊಂದಿದರೆ ಸಾಕು, ನಮಗೆ ಅಕ್ಷಯ ತೃತೀಯದ ಫಲ ದೊರೆಯುತ್ತದೆ. ಹಾಗೆ ಇದರಿಂದ ಯಾವ ಯಾವ ದೇವತೆಗಳು ಯಾವ ಏನೇನು ಏನೇನು ಫಲವನ್ನು ಹೊಂದಿದ್ದಾರೆ ಇದರಿಂದ ಅಂತ ನೋಡೋಣ. ಈಶ್ವರನ ಅನುಗ್ರಹದಿಂದ ಕುಬೇರ ಸಂಪತ್ತಿಗೆ ರಕ್ಷಕನಾದ ದಿನ ಈ ದಿನವನ್ನು ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. ಹಾಗೆಯೇ ವಿಷ್ಣು ಲಕ್ಷ್ಮೀ ಅಮ್ಮನನ್ನು ವರಿಸಿದ ಶುಭ ದಿನವನ್ನು ಲಕ್ಷ್ಮೀ ದೇವಿಯನ್ನು ಬಂಗಾರದಿಂದ ಅಲಂಕರಿಸಿ ಪೂಜಿಸುವುದರಿಂದ ನಮ್ಮ ಮನೆ ಮತ್ತು ಸಂಸಾರ ಸಿರಿ ಸಂಪತ್ತಿನಿಂದ ಮೆರೆಯುತ್ತದೆ ಎಂದು ನಾವು ಈ ಅಕ್ಷಯ ತೃತೀಯದಿಂದ ಹೇಳಬಹುದು. ಈ ದಿನ ನಾವು ಯಾವುದೇ ಹೊಸ ಕೆಲಸಗಳನ್ನು ಸಹ ಪ್ರಾರಂಭಿಸಬಹುದು. ಈ ದಿನದಂದು ಪ್ರಾರಂಭಿಸುವ ಗೃಹ ಪ್ರವೇಶಗಳಾಗಲಿ ಅಥವಾ ಏನೇ ಒಳ್ಳೆಯ ಕೆಲಸಗಳಿಗೆ ಯಾವುದೇ ರೀತಿ ರಾಹುಕಾಲ ಆ ಥರ ಒಂದು ನೋಡುವ ಅವಶ್ಯಕತೆ ಇರುವುದಿಲ್ಲ. ಈ ಈ ದಿನ ಪೂರ ರಾಜಯೋಗ ಇರೋದರಿಂದ ನಾವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಈ ದಿನ ಬಂಗಾರವನ್ನು ಕೊಂಡುಕೊಳ್ಳುವುದರಿಂದ ಒಳ್ಳೆಯದಾಗುತ್ತದೆ ಅನ್ನುವ ಭಕ್ತರ ನಂಬಿಕೆ ಸಹ ಇದೆ. ಆದರೆ ಧನವಂತರು ಕೊಂಡುಕೊಳ್ಳುವುದು ಅವರಿಗೆ ಅನುಕೂಲವಾಗುತ್ತದೆ. ಹಾಗೆಯೇ ನಾವು ಅಕ್ಷಯ ತೃತೀಯ ಅಂದರೆ ಕರಗದೇ ಇರ್ತಕ್ಕಂಥದ್ದು, ಏನೇ ತಗೋ ಇದು ಮಾಡಿದರೂ ಸಹ ಅಕ್ಷಯ ಆಗುತ್ತದೆ. ಅದನ್ನು ನಾವು ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. ಬಂಗಾರವು ಮೊದಲಿಗೆ ನೇಪಾಳದಲ್ಲಿರುವ ಗಂಡಕಿ ನದಿಯಲ್ಲಿ ಅಲ್ಲಿ ಸಾಲಿಗ್ರಾಮಗಳು ಜಾಸ್ತಿ ದೊರೆಯುತ್ತವೆ. ಅಲ್ಲಿ ವೈಶಾಖ ಶುದ್ಧಿಯ ಶುದ್ಧ ತೃತೀಯ ದಿನ ದೊರೆತದ್ದು ಅನ್ನುವ ಪ್ರತೀತಿ ಇದೆ. ಈ ದಿನವನ್ನು ಅಕ್ಷಯ ತೃತೀಯ ಎಂದು ಸಹ ಕರೆಯುತ್ತಾರೆ. ಬಂಗಾರ ಎನ್ನುವುದು ಒಂದು ಲೋಹ ಮಾತ್ರ ಅಲ್ಲ, ಅದು ದೇವಲೋಹ. ಬಂಗಾರಕ್ಕೆ ಹಿರಣ್ಮಯಿ ಎಂದು ಹೆಸರು ಸಹ ಇದೆ. ಹಿರಣ್ಯಗರ್ಭೋ ಮಾಧವೋ ಭೂಗರ್ಭೋ ಮಾಧವ ಮಧುಸೂದನಃ ಎಂದು ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಇದೆ. ವಿಷ್ಣು ಹಿರಣ್ಯಗರ್ಭುಡು, ವಿಷ್ಣುವು ಬಂಗಾರ ಹೊಂದಿದವನು ಎಂದು ಅರ್ಥ. ಹಾಗಾಗಿ ಬಂಗಾರ ವಿಷ್ಣುವಿನ ಪ್ರತಿರೂಪ ಮತ್ತು ಪೂಜನೀಯವಾದದ್ದು. ಹಾಗಾಗಿ ಅಕ್ಷಯ ತೃತೀಯ ದಿನ ಎಲ್ಲೆಲ್ಲಿಯೂ ಹಬ್ಬದ ವಾತಾವರಣ ಇರುತ್ತದೆ. ಈ ದಿನ ನಾವು ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಸಾಮೂಹಿಕವಾಗಿ ಆಗಲಿ ಅಥವಾ ಮನೆಯವರೆಲ್ಲರೂ ಸೇರಿ ಆಗಲಿ ಸಂಜೆಯ ಮುಂದೆ ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಬೇಕು. ಹಾಗಾಗಿ ಎಲ್ಲರೂ ಈ ಒಂದು ಒಳ್ಳೆಯ ದಿನದಲ್ಲಿ ಬುನಾದಿ ಹಾಕುವುದು ಅಥವಾ ಏನಾದರೂ ಹೊಸ ಗೃಹ ನಿರ್ಮಾಣಕ್ಕೆ ಬೇಕಾದಂಥ ಸಾಮಾನುಗಳನ್ನು ಕೊಂಡುಕೊಳ್ಳುವುದು ಸಹ ಮಾಡ್ತಾರೆ. ಈ ದಿನ ನಾವು ತಪ್ಪದೆ ಪೂಜಾ ಮಂದಿರವನ್ನು ಅಲಂಕರಿಸಿ ಕುಬೇರ, ಲಕ್ಷ್ಮಿ ಮತ್ತು ಕುಬೇರನ ಪತ್ನಿಯಾದ ಚಿತ್ರರೇಖಾ ಸಮೇತ ಫೋಟೋ ಒಂದು ಪ್ರಿಂಟೌಟ್ ತಕ್ಕೊಂಡು ಇಟ್ಕೊಂಡು ಪೂಜೆ ಮಾಡಿ ಏನಾದರೂ ಒಂದು ಸ್ವೀಟ್ ಮೊದಲಿಗೆ ವಿನಾಯಕನನ್ನು ಪೂಜಿಸಿ ಆನಂತರ ನಾವು ಈ ಲಕ್ಷ್ಮೀ ಕುಬೇರ ಆಮೇಲೆ ಚಿತ್ರರೇಖಾ ಇರ್ತಕ್ಕಂಥ ಫೋಟೋವನ್ನು ಇಟ್ಟುಬಿಟ್ಟು ಪೂಜೆ ಮಾಡಬೇಕು. ಹಾಗೆಯೇ ಪಾನಕ, ಕೋಸಂಬರಿ ನೈವೇದ್ಯ ಮಾಡಿ ಲಕ್ಷ್ಮೀ ಸ್ತೋತ್ರ ಪಾರಾಯಣ ಮಾಡಬೇಕು. ನಮ್ಮ ಯಥಾಶಕ್ತಿ ಪೂಜೆ ಮಾಡುವುದರಿಂದ ಆ ಲಕ್ಷ್ಮೀ ಅಮ್ಮನ ಕೃಪೆ ನಮ್ಮ ಸಂಸಾರದ ಮೇಲೆ ಸದಾ ಇರುತ್ತದೆ. ತುಂಬ ಜನ ಈ ದಿನ ಗಂಗಾ ಸ್ನಾನವನ್ನು ಮಾಡಿ ವಿಷ್ಣುಮೂರ್ತಿಯನ್ನು ಪೂಜಿಸುತ್ತಾರೆ. ಅಕ್ಷಯ ತೃತೀಯ ದಿನ ಬಂಗಾರ ಕೊಂಡುಕೊಳ್ಳುವುದು ಎಷ್ಟು ನಿಜ ಎಂದು ನಂಬುತ್ತಾರೋ ಅಷ್ಟೇ ದಾನ ಮಾಡುವುದು ಸಹ ನಿಜ ಎಂದು ನಾವು ನಂಬಿರಬೇಕು. ಆ ಈ ದಿನ ನಾವು ಹಾಸಿಗೆ ಅಥವಾ ಅರಿಶಿಣ, ಕುಂಕುಮ, ಗಂಧ, ತೆಂಗಿನಕಾಯಿ, ಆಮೇಲೆ ಕೆಲವೊಂದು ವಸ್ತುಗಳು ನಾವು ದಾನ ಮಾಡುವುದರಿಂದ ಸಕಲ ಅಷ್ಟೈಶ್ವರ್ಯ ಅಭಿವೃದ್ಧಿಯನ್ನು ಹೊಂದುತ್ತೇವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅಕ್ಷಯ ತೃತೀಯ ದಿನ ಚಪ್ಪಲಿ ಸಹ ದಾನ ಮಾಡುತ್ತಾರೆ. ಹಾಗೂ ಈ ಚಪ್ಪಲಿಯನ್ನು ದಾನ ಮಾಡುವುದರಿಂದ ಸ್ವರ್ಗಕ್ಕೆ ಸೇರುತ್ತಾರೆ ಎನ್ನುವ ನಂಬಿಕೆ ಸಹ ಇತಿಹಾಸದಲ್ಲಿ ಹೇಳಲಾಗಿದೆ.
ಈ ದಿನ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಹ್ಲಾದರನ್ನು ಅನುಗ್ರಹಿಸಿದ ದಿನ ಎಂದು ಸಹ ಹೇಳುತ್ತೇವೆ. ಹಾಗೆಯೇ ವೇದವ್ಯಾಸರು ಮಹಾಭಾರತದ ಕಥೆಯನ್ನು ವಿನಾಯಕನಿಗೆ ಹೇಳುವುದನ್ನು ಪ್ರಾರಂಭಿಸಿದ ದಿನ ಸಹ ಎಂದು ಹೇಳುತ್ತಾರೆ. ಮಹಾಭಾರತದಲ್ಲಿ ದ್ರೌಪದಿಗೆ ಸೂರ್ಯ ಸೂರ್ಯದೇವನು ಅಕ್ಷಯ ಪಾತ್ರೆಯನ್ನು ಕೊಟ್ಟ ದಿನ ಸಹ ಇದಾಗಿದೆ. ಹಾಗೆಯೇ ಮಹಾಭಾರತದಲ್ಲಿ ನಡೆದ ದ್ರೌಪದಿಯ ವಸ್ತ್ರಾಪಹರಣದಲ್ಲಿ ಸೀರೆಯನ್ನು ಹರಿಯದೆ ಹಾಗೆ ನಿರಂತರವಾಗಿ ಆ ಬಟ್ಟೆ ಕೃಷ್ಣನನ್ನು ಕೊಟ್ಟ ದಿನ ಸಹ ಅಕ್ಷಯ ತೃತೀಯ ದಿನ ಎಂದು ಹೇಳುತ್ತಾರೆ. ಹಾಗೆ ಕುಬೇರನು ಅಕ್ಷಯ ತೃತೀಯ ದಿನ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಂಡ ದಿನ ಎಂದು ಸಹ ನಾವು ಹೇಳಲಾಗಿದೆ. ಸ್ವತಃ ಮತ್ಸ್ಯಪುರಾಣದ ಪ್ರಕಾರ ಈಶ್ವರನೇ ಅಕ್ಷಯ ತೃತೀಯ ದಿನ ಯಾವುದೇ ಪೂಜೆ ಜಪ ಸಂಕಲ್ಪ ಮಾಡುವುದರಿಂದ ಇದರ ಫಲಿತಾಂಶ ಅಕ್ಷಯವಾಗುತ್ತದೆ ಎಂದು ಹೇಳಿದ್ದಾರೆ. ಈ ದಿನ ಉಪವಾಸ ಅಂದರೆ ಲಘು ಆಹಾರವನ್ನು ತೆಗೆದುಕೊಂಡು ಸಾತ್ವಿಕ ಆಹಾರ ಪೂಜೆ ಮಾಡುವುದರಿಂದ ಜಾಸ್ತಿ ಫಲ ಲಭಿಸುತ್ತದೆ. ಈ ದಿನ ಮಹಾಲಕ್ಷ್ಮಿ ವಿಷ್ಣುಮೂರ್ತಿಯನ್ನು ಪೂಜಿಸುತ್ತಾರೆ. ಬಂಗಾರ ಕೊಂಡುಕೊಳ್ಳಲು ಸಾಧ್ಯವಿಲ್ಲದವರು ಈ ಪೂಜೆ ಮಾಡುವುದರಿಂದ ಆ ಆದಿದಂಪತಿಗಳ ಪ್ರೀತಿ ಕೃಪೆಗೆ ಪಾತ್ರರಾಗುತ್ತಾರೆ. ಈ ದಿನ ಸಂಜೆಯೊಳಗೆ ನಾವು ಒಂದು ಪಾಕೆಟ್ ಕಲ್ಲು ಉಪ್ಪು ಕೊಂಡು ತಂದುಕೊಳ್ಳಬಹುದು. ಈ ಮಹಾಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ. ಯಾಕೆ ಎಂದರೆ ಮಹಾಲಕ್ಷ್ಮೀ ದೇವಿಯು ಸಮುದ್ರದಿಂದ ಆವಿರ್ಭವಿಸಿದ್ದರಿಂದ ಉಪ್ಪು ಸಹ ಸಮುದ್ರದಿಂದಲೇ ನಮಗೆ ದೊರೆಯುತ್ತದೆ. ಅದನ್ನು ನಾವು ಈ ದಿನ ಮನೆಗೆ ಕೊಂಡು ತರುವುದರಿಂದ ನಮಗೆ ಲಕ್ಷ್ಮೀ ಅನುಗ್ರಹ ದೊರೆಯುತ್ತದೆ. ಉಪ್ಪನ್ನು ಒಂದು ಸಣ್ಣ ಮಡಿಕೆಯಲ್ಲಿ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ಲಕ್ಷ್ಮೀದೇವಿ ಸದಾ ನಮ್ಮ ಮನೆಗಳಲ್ಲಿ ನೆಲೆ ನೆಲೆಸಿರುತ್ತಾಳೆ ಎಂದು, ಹಾಗೆಯೇ ಆ ಲಕ್ಷ್ಮೀದೇವಿಯು ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡುತ್ತಾಳೆ. ಈ ದಿನ ಎಷ್ಟೇ ಸ್ವಲ್ಪ ಆಗಲಿ ನಾವು ಉಪ್ಪಿನ ಜೊತೆಗೆ ಅರಿಶಿನ ಕುಂಕುಮವನ್ನು ಕೊಂಡ್ಕೊಂಡು ತಂದು ಅದರಿಂದನೇ ನಾವು ಪೂಜೆ ಮಾಡಬೇಕು. ಅದು ತುಂಬ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಈ ದಿನ ಮಾಡುವ ದಾನ ಸ್ನಾನಕ್ಕೂ ತುಂಬ ಫಲ ಇದೆ. ನೀರನ್ನು ಸಹ ನಾವು ಈ ದಿನ ದಾನ ಮಾಡಬಹುದು. ಇದೇ ದಿನ ಪರಶುರಾಮ ಹಯಗ್ರೀವ ಜನಿಸಿದ್ದ ದಿನ ಅಂತ ಸಹ ಹೇಳ್ತಾರೆ. ತ್ರೇತಾಯುಗ ಶುರುವಾಗಿದ್ದು ಸಹ ಇದೇ ಅಕ್ಷಯ ತೃತೀಯದಿಂದ ಅಕ್ಷಯ ತೃತೀಯ ದಿನ ಎಂದೇ ಹೇಳುತ್ತಾರೆ. ಹಾಗೆಯೇ ತ್ರೇತಾಯುಗದಲ್ಲಿ ಶ್ರೀರಾಮ ಇದ್ದದ್ದು, ರಾಮಾಯಣ ನಡೆದದ್ದು. ಈ ದಿನ ಶ್ರೀರಾಮನನ್ನು ಪೂಜಿಸುವುದರಿಂದ ಸಹ ತುಂಬ ಫಲ ದೊರೆಯುತ್ತದೆ. ಹಾಗೂ ಬದ್ರಿನಾಥ ದೇವಸ್ಥಾನದ ಬಾಗಿಲು ತೆರೆಯುವುದು ಸಹ ಇದೇ ಅಕ್ಷಯ ತೃತೀಯದಿಂದ ಎಂದು ಹೇಳುತ್ತಾರೆ.
ಯಾವುದೇ ಕಾರಣಕ್ಕೂ ಹಣದ ಪೆಟ್ಟಿಗೆಯನ್ನಾಗಲಿ ಬರೀ ಖಾಲಿ ಇಡಬಾರ್ದು. ಅದರಲ್ಲಿ ಒಂದು ರೂಪಾಯಿ ಕಾಯಿನಾಗಲಿ ಒಂದು ಗ್ರಾಮ್ ಚಿನ್ನ ಆದರೂ ಅವರಲ್ಲಿ ಇದ್ದರೆ, ಚಿನ್ನ ಇಲ್ಲದೇ ಇದ್ದರೆ ಅಟ್ಲೀಸ್ಟ್ ಕಾಯಿನಾದರೂ ನಾವು ನಾವು ಇಡ್ತಕ್ಕಂಥ ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿರಬೇಕು. ಖಾಲಿ ಯಾವತ್ತೂ ಬಿಡಬಾರ್ದು. ಯಾವುದೇ ರೀತಿ ನಾವು ಅದನ್ನು ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಕಷ್ಟ ಕಾಲದಲ್ಲಿ ಯಾವುದೇ ಯಾವುದೇ ರೂಪದಲ್ಲಿ ಆಗಲಿ ನಮಗೆ ಹಣದ ಸಹಾಯ ಆಗುತ್ತಾ ಹೋಗುತ್ತದೆ. ಇಷ್ಟೆಲ್ಲ ಅಕ್ಷಯ ತೃತೀಯದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.